ಸ್ಪರ್ಧಿ ಲಾಯರ್ ಜಗದೀಶ್ ಮೇಲೆ ಮತ್ತೆ ಅಟ್ಯಾಕ್ ಆಗಿಬಿಟ್ಟಿದೆ ಯಾರೋ ಕಿಡಿಗೇಡಿಗಳು ಜಗದೀಶ್ ಹಾಗೆ ಅವರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಜಗದೀಶ್ ಮೂಗು ತುಟಿಗಳಿಂದ ರಕ್ತ ಹೊರಬರೋ ಹಾಗೆ ಹಲ್ಲೆಯಾಗಿದ್ದು ರಕ್ತ ಸೋರ್ತಾ ಇರುವಾಗಲೇ ಫೇಸ್ಬುಕ್ ಲೈವ್ ಬಂದು ಜಗದೀಶ್ ಮಾತನಾಡಿದ್ದಾರೆ ನಮಸ್ಕಾರ ನಮಸ್ಕಾರ ನನಗೆ ಮತ್ತೆ ಇವತ್ತು ಮಾರಣಾಂತಿಕ ಇನ್ನೂರಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ ಜೊತೆಯಲ್ಲಿ ಕೊಡಿಯಲ್ಲಿ ಪೊಲೀಸರು ಇದ್ದಾರೆ ಸುಮಾರು ಸುಮಾರು ಐನೂರಕ್ಕೂ ಹೆಚ್ಚು ಪುಂಡರು ಆರ್ಮ್ಸ್ ವಿಕೆಟ್ಸ್ ತಗೊಂಬಂದು ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ ಎಲ್ಲಿದ್ದಾರೆ ಈ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಹ್ಮ್ ಲಾ ಆರ್ಡರ್ ಎಲ್ಲಿದೆ ಸಮಾಜದಲ್ಲಿ ವ್ಯಕ್ತಿಯನ್ನ ಇವತ್ತು ನಮ್ಮ ಹಾಗೂ ನಮ್ಮ ಕುಟುಂಬದ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯಾಗಿದೆ ನಮ್ಮನ್ನ ಪೊಲೀಸರು ಬಂದು ಕಾಪಾಡಿದ್ದಾರೆ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಧ್ವನಿ ಎತ್ತೋರ ಮೇಲೆ ಹಲ್ಲೆಯಾಗಿದೆ ನಮ್ಮ ಗನ್ಮ್ಯಾನ್ ಮೇಲೆ ದೊಣ್ಣೆ ಮತ್ತು ಮಚ್ಚುಗಳಿಂದ ಹೊಡೆದಿದ್ದಾರೆ ಎಲ್ಲಿದೆ ಕಾನೂನು ವ್ಯವಸ್ಥೆ ಸಿಎಂ ಸಿದ್ದರಾಮಯ್ಯನವರೇ ಏನ್ ಮಾಡ್ತಾ ಇದ್ದೀರಾ ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋರ ಸ್ಥಿತಿ ಏನಾಗಿದೆ ಟೆರರಿಸ್ಟ್ಗಳ ರಾಜ್ಯವಾಗಿದೆ ಅಂತ ಹೇಳ್ಕೊಂಡಿದ್ದಾರೆ ಜಗದೀಶ್ ಮಾತ್ರ ಅಲ್ಲ ಅವರ ಪುತ್ರನ ಮೇಲೂ ಕೂಡ ಹಲ್ಲೆ ಆಗಿರೋದ್ರಿಂದ ಪುತ್ರನಿಗೂ ಕೂಡ ಮುಖ ಕಿವಿಗೆ ಗಾಯಗಳಾಗಿದೆ ಪೊಲೀಸ್ ಜೀಪ್ನಲ್ಲೇ ಕೂತ್ಕೊಂಡು ಜಗದೀಶ್ ಫೇಸ್ಬುಕ್ ಲೈವ್ ಮಾಡಿದ್ದಾರೆ ಸುಮಾರು ಐನೂರಕ್ಕೂ ಹೆಚ್ಚು ಜನ ಕುಡ್ಕೊಂಡು ಬಂದು ಗಾಂಜಾ ಮೆತ್ತಲಿ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ನಾವ್ ಯಾರನ್ನೂ ನ್ಯಾಯ ಕೇಳೋದಿಲ್ಲ ಯಾಕಂದ್ರೆ ನ್ಯಾಯವೇ ಅನ್ಯಾಯವಾಗಿ ಮಾರ್ಪಾಡಾಗಿದೆ ನನ್ನ ಜೀವ ಹೋದರೂ ನಾನು ಕೇರ್ ಮಾಡೋದಿಲ್ಲ ಆದರೆ ಅನ್ಯಾಯ ಗೆಲ್ಲಬಾರ್ದು ಏನಾದರೂ ಆಗಲಿ ನನ್ನ ನಿಲುವನ್ನ ಬಿಡೋದಿಲ್ಲ ಅಂತ ಹೇಳ್ಕೊಂಡು ದಾಳಿಕೋರರ ವಿರುದ್ಧ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೈಂಟ್ ಕೊಟ್ಟಿದ್ದಾರೆ ಕರ್ನಾಟಕ ನೋಡಲೇಬೇಕು ಕಾರಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ನಾವು ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಅಲ್ಲೇ ಆಯಿತು ಒಬ್ಬ ಪೊಲೀಸರು ಬಂದು ನಮ್ಮನ್ನು ಒಂದು ಮಾಡಿದಲ್ಲಿ ಪ್ರೊಟೆಕ್ಟ್ ಮಾಡುದು ಅಂತ ಅನ್ಕೋಣ ನಾನು ಓಕೆ ಐ ಅಂಡ್ ಮೈ ಎಂಟೈರ್ ಫ್ಯಾಮಿಲಿ ಹ್ಯಾಸ್ ಬಿನ್ ಅಟ್ಯಾಕ್ ಆಗ್ತಾ ಏ ಬಿಡ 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 ಇಲ್ಲಿ ಬಿಡ ಮೈ ಎಂಟೈರ್ ಫ್ಯಾಮಿಲಿ ಹ್ಯಾಸ್ ಬಿನ್ ಅಟ್ಯಾಕ್ ಆಗ್ತಾ ಇದೇನ್ರಿ ಇದಾ ಕರ್ನಾಟಕ ಸಿ ಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೆಯಾ ನೋಡ್ರಿ ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ ಇನ್ನೂರು ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ ಇಸ್ ಇಸ್ ಅ ಲಾ ಅಂಡ್ ಕರ್ನಾಟಕ ಇಸ್ ವಾಚಿಂಗ್ ಇದ ಕರ್ನಾಟಕ ಹ ಇದನ್ ಕರ್ನಾಟಕ ಅಂತ ಹೇಳ್ತಾರ ಥೇಟು ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ನಮ್ಮ ಗನ್ಮೆನ್ ಗನ್ ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು ದೇ ಹಿಟ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ಇಲ್ಲ ಬಿಡ್ಲಿ ಬಿಡಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಇದ್ದೀನಿ ನನಗೆ ಪ್ರಾಣವರು ಪರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಆಲ್ ಆಲ್ ಆರ್ ಆರ್ ವಿ ಯಾರೋ ಕೊಟ್ರು ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಲ್ಲ ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ

ನೋಚು ಸ್ವಲ್ಪ ಬೆರ್ತ ನಾನು ಇಲ್ಲಿ ಸರ್ ನೀ ತಡ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧೋನಿ ಮಾರ್ತಾ ಇದ್ದೋನ ಆ ಈ ರೀತಿ ಹಾ ರಟ್ಟ ಇಟ್ಸ್ ಆನ್ ಅಟೆಂಪ್ ಟು ಕಿಲ್ ಮೀ ಸರ್ ವಾಪಸ್ ಸರ್ ಗೆ উঠলাম ಹಾ ಬನ್ನಿ ನಾನು ಗಾಡಿ ಕಡೆ ವಾಪಸ್ ಹೋಗ್ತೀನಿ ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ ಆಗ್ತಾಯಲ್ಲ ಬನ್ನಿ ಬನ್ನಿ ಒಬ್ಬ ಕರ್ನಾಟಕದ ಆ ಒಬ್ಬ ಧ್ವನಿಯನ್ನ ಪುಡು ಪುಡಿ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಏನು ಹೇಳಬೇಕು ಅಂದ್ರೆ ಪೊಲೀಸರಿಗಿಂತ ಪುಡಿ ರೌಡಿಗಳೆ ಇವತ್ತು ಕರ್ನಾಟಕದಲ್ಲಿ ನಡೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದ ವಾರ್ ಅಗೇನ್ಸ್ಟ್ ಎಂದು ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಸಿಡಿಂಗ್ ಪೊಲೀಸ್ ಸ್ಟೇಷನ್ ಮಗನು ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ಯಾರು ಭಿಕ್ಷೆನೂ ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲೂ ಹೋಗ್ತಾ ಇದೆ ಯಾ ನಾವು ಯಾರು ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ಓಕೆ ನೋ ಪ್ರಾಬ್ಲಮ್ ಕರ್ನಾಟಕದ ಪೊಲೀಸರು ನೋಡ್ಲೇಬೇಕಾದಂತ ವಿಚಾರ ಈಗ ನಮಗೇನು ನಾವೇ ನಮ್ಮ ಅಪ್ಪ ಅಮ್ಮ ಅಂತ ಪ್ರಾಣ ಓಕೆ ಎಲ್ಲಿ ಬೇಕಾದ್ರೂ ಹೋದ್ರು ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಒನ್ಲಿ ಥಿಂಗ್ ಎಸ್ ಇಂಥ ಅನ್ಯಾಯ ಮಾಡೋರಿಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡಬೇಕಾ ಅವಶ್ಯಕತೆ ಇದೆಯಾ ದ್ ನೋ ಲಾ ಅಂಡ್ ಆರ್ಡರ್ ನೋ ಲಾ ನೋಡಿ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿ ತೋರಿಸು ತೋರಿಸ್ ತೋರಿಸು ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ ನೋಡಿ ತೋರ್ಸು ಕೈ ತೋರಿಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮಗೇನು ಸಮಸ್ಯೆ ಇಲ್ಲ ನಾವು ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬಟ್ ಇಂಥ ವ್ಯವಸ್ಥೆನ ಮಟ್ಟ ವಿ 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 ಶುಡ್ ವಿಲ್ ವಿಲ್ ದಿಸ್ ಆ ಏಯ್ ಇವತ್ತು ಅಷ್ಟೇ ಪ್ರಾಣ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಸ್ಟ್ಯಾಂಡ್ ಐ ವಿಲ್ಯ ಮಸ್ಟ್ ಇಟ್ ಆಮ್ ಐ ಐ ಸ್ಟ್ಯಾಂಡ್ ವಿಲ್ ಸ್ಟ್ಯಾಂಡ್ ನಾನೊಬ್ಬ ಮನ್ ನಾನೊಬ್ಬ ಇನ್ನು ಅಷ್ಟೇ ಜಗದೀಶ್ ಮೇಲೆ ಯುವಕನೊಬ್ಬ ಹಲ್ಲೆ ಮಾಡಿದ್ದ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು ಅದರಲ್ಲಿ ಜಗದೀಶ್ ಹಾಗೆ ಯುವಕನೊಬ್ಬ ಪರಸ್ಪರ ಕೈ ಕೈ ಮಿಲಾಯಿಸಿ ಕಿತ್ತಾಡ್ಕೊಂಡಿದ್ರು ಇದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದ ಜಗದೀಶ್ ದರ್ಶನ್ ಅಭಿಮಾನಿಗಳಿಗೂ ಎಚ್ಚರಿಕೆ ಕೊಟ್ಟಿದ್ರು ಅದಾದ ಕೆಲವೇ ಗಂಟೆಗಳಲ್ಲಿ ಈಗ ಮತ್ತೆ ಜಗದೀಶ್ ಮೇಲೆ ಹಲ್ಲೆಯಾಗಿದೆ દોર્ષણ મળી